K J news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಾ ಪಾಳಾ ಹೋಬಳಿ ಕೊಡಂಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭದ್ರಾಪುರದಲ್ಲಿ ನೂತನವಾಗಿ ಲೈಬ್ರರಿಯನ್ನು ಉದ್ಘಾಟಿಸಲಾಯಿತು. ಉದ್ಘಾಟಕರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸಾದಿಕ್ ಮುಲ್ಲಾ ಮತ್ತು ಲಕ್ಷ್ಮಣ್ ದೇವರಗುಡ್ಡ, ತಾಲೂಕಾ ವಾಲ್ಮೀಕಿ ಸಂಘದ ಕಾರ್ಯದರ್ಶಿಗಳು ಮತ್ತು ಸೈಯದ್ ಅಮಾನುಲ್ಲಾ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ದ್ರಾಕ್ಷಾಯಿಣಿ ನಿಂಗಪ್ಪ ಕುರಬರ ಭದ್ರಾಪುರ ಹಾಗೂ ಶಂಕರಗೌಡ ಪಾಟೀಲ್ ಮತ್ತು ಶೇಖಪ್ಪ ಹಾವಣ್ಗಿ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಮುಜಾಫರ್ ಕೊಂಡವಾಡಿ, ನಾಗಯ್ಯ ಹಿರೇಮಠ್, ಶಿಲ್ಪಾ ಮೋಹನ್ ಬಾತಿ ಹಾಗೂ ಕೋಡಂಬಿಯ ಲೈಬ್ರರಿ ಮುಖ್ಯಸ್ಥರಾದ ರೇಖಾ ಗಣಪತಿ ಪವಾರ್ ಇನ್ನೂ ಹಲವಾರು ಸಾರ್ವಜನಿಕರು ಇದ್ದರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.